ಚೀನಿಕಾಯಿ ತೇಪ್ಲ ಮಾಡೋಕ್ಕೆ ನಾನು ಒಂದೂವರೆ ಬೌಲಷ್ಟು ಜೋಳದ ಹಿಟ್ಟನ್ನು ತಗೋತಾ ಇದ್ದೀನಿ. ಇಲ್ಲಿ ಜೋಳದ ಹಿಟ್ಟು ಕ್ವಾಂಟಿಟಿ ನಾನು ಜಾಸ್ತಿ ಹಾಕ್ತಾ ಇರೋದು. ಸೊ ಒಂದೂವರೆ ಕಪ್ಪಷ್ಟು ನಾನು ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಬೌಲಷ್ಟು ಮಾತ್ರ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಹಾಗೆ ಚೀನಿಕಾಯಿ ಇದು ತುಂಬಾ ನಮಗೆ ಹೆಲ್ತ್ ಬೆನಿಫಿಟ್ಸ್ನ ಕೊಡುತ್ತೆ. ಪೊಟ್ಯಾಷಿಯಮ್ ಇದೆ ಇದರಲ್ಲಿ, ಅದು ಬ್ಲಡ್ ಪ್ರೆಷರ್ನ ಕಮ್ಮಿ ಮಾಡುತ್ತೆ. ಹಾಗೆ ರಿಸ್ಕ್ ಆಫ್ ಹಾರ್ಟ್ ಅಟ್ಯಾಕು ಮತ್ತು ಸ್ಟ್ರೋಕ್ನ ಕ ಸ್ಟ್ರೋಕ್ ಆಗೋದನ್ನು ಕಮ್ಮಿ ಮಾಡುತ್ತೆ. ಹಾರ್ಟ್ ಡಿಸೀಸ್ ಹಾಗೆ ಆರ್ಥ್ರೈಟಿಸ್ಗೆ ಹೆಲ್ಪ್ ಮಾಡುತ್ತೆ, ಅಂದರೆ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಫೀಟಲ್ ಡೆವಲಪ್ಮೆಂಟ್ ಆಗೋದಕ್ಕೆ ಹಾಗೆ ಡಿಹೈಡ್ರೇಷನ್ ಆಗೋದನ್ನು ಕಮ್ಮಿ ಮಾಡುತ್ತೆ. ಹಾಗೆ ಲೋ ಗ್ಲೈಸೆಮಿಕ್ ವೆಜಿಟಬಲ್ ಆಗಿರೋದ್ರಿಂದ ಬ್ಲಡ್ ಶುಗರ್ ಸ್ಟೇಬಲ್ ಆಗಿರೋ ಥರ ಮಾಡುತ್ತೆ. ಹಾಗೆ ಇದರಲ್ಲಿ ಫೈಬರ್ ಮತ್ತು ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ನ ಇದು ಕಮ್ಮಿ ಮಾಡುತ್ತೆ. ಸೊ ಇವಾಗ ತೇಪ್ಲ ಮಾಡೋದಕ್ಕೆ ನಾನು ಏನೇನು ಹಾಕೋತಿದ್ದೀನಿ ಅಂತ ಹೇಳಿದ್ರೆ, ಚೀನಿಕಾಯಿನ ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಜೀರಿಗೆನ ಹಾಕೋತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿನ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಡ್ಡಿ ಕಡ್ಡಿ ಥರ ಇದೆ, ಅದನ್ನು ನಾನಿವಾಗ ಕೈಯಲ್ಲೇ ಸ್ವಲ್ಪ ಕ್ರಷ್ ಮಾಡ್ತಾ ಇದ್ದೀನಿ. ಯಾಕಂದರೆ ತೇಪ್ಲಾನ ಅರಿಯೋವಾಗ ಅದು ಕಡ್ಡಿ ಕಡ್ಡಿ ಥರ ಹಾಗೆ ಸಿಗಬಾರ್ದು, ಅದಕ್ಕೋಸ್ಕರ. ಹಾಗೆ ಇವಾಗ ಸೆಸಮೆ ಸೀಡ್ಸ್ ಅಂದರೆ ಬಿಳಿ ಎಳ್ಳು, ಬಿಳಿ ಎಳ್ಳನ್ನು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಕರಿ ಎಳ್ಳನ್ನು ಹಾಕಿದ್ ಹಾಕಿದ್ರೂ ಪರವಾಗಿಲ್ಲ, ಬಟ್ ನಾನು ನಮ್ಮ ಮನೆಯಲ್ಲಿ ಬಿಳಿ ಎಳ್ಳಿತ್ತು, ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಖಾರ ಪುಡಿನ ಹಾಕ್ತಾಯಿದ್ದೀನಿ. ಇದು ನಾರ್ಮಲ್ ಖಾರ ಪುಡಿ, ಖಾರ ಜಾಸ್ತಿ ಇರೋ ಅಂಥದ್ದು. ಹಾಗೆ ಇವಾಗ ಎರಡು ಸ್ಪೂನಷ್ಟು ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಇದು ನಾವು ಮನೆಯಲ್ಲೇ ಮಾಡಿರೋ ಅಂಥ ತುಪ್ಪ. ಮನೆಯಲ್ಲಿ ಮಾಡಿರೋ ತುಪ್ಪದ್ದೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಉಪ್ಪು ಹಾಗೆ ಖಾರನ ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಜಾಸ್ತಿ ಇಲ್ಲ ಕಮ್ಮಿ ಹಾಕ್ಕೋಬೋದು. ಈಗ ನಾನು ನೀರನ್ನು ಹಾಕಿ ಇದನ್ನು ಕಲಿಸ್ತಾ ಇದ್ದೀನಿ.
ಗೋಧಿ ಹಿಟ್ಟನ್ನು ಹಾಕಿ ಹಾಕಿರೋದ್ರಿಂದ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ಆಲ್ರೆಡಿ ಚೀನಿಕಾಯಲ್ಲಿ ಸ್ವಲ್ಪ ನೀರಿನ ಕಂಟೆಂಟ್ ಇರೋದ್ರಿಂದ ಸ್ವಲ್ಪ ನೀರನ್ನು ನೋಡ್ಕೊಂಡು ಹಾಕಬೇಕು. ನನಗೂ ಅಷ್ಟೇ ಸ್ವಲ್ಪ ತೆಳು ಆಗೋಯಿತು, ಅದಕ್ಕೋಸ್ಕರ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಮತ್ತೆ ಇದನ್ನು ನಾನು ಕಲಿಸ್ತಾ ಇದ್ದೀನಿ. ಸೊ that ಅರಿಯೋದಕ್ಕೆ ಅದು ಈಸಿಯಾಗಿ ಚೆನ್ನಾಗಿ ಬರಬೇಕು ಅನ್ನೋ ರೀಸನ್ಗೆ. ಇವಾಗ ಇದು ಕಲಸಿರೋದಾಗಿದೆ. ಇವಾಗ ಇದು ಅಂದರೆ ಚಪಾತಿ ಮಾಡೋ ಅಷ್ಟು ಕನ್ಸಿಸ್ಟೆನ್ಸಿಗೆ ಇದು ಬಂದಿದೆ. ಇವಾಗ ಇದರಲ್ಲಿ ನಾನು ಥೇಪ್ಲಾನ ಮಾಡ್ತಾ ಹೋಗ್ತೀನಿ. ಅಂದರೆ ಚಪಾತಿ ನಾನು ಹೇಗೆ ಅರಿತೀನಲ್ಲ ಅದೇ ಥರ ಇವಾಗ ನಾನು ಥೇಪ್ಲಾನ ಅರಿತೀನಿ. ಥೇಪ್ಲಾನ ಲಟ್ಟಿಸ್ಲಿಕ್ಕೆ ನಾನು ಇವಾಗ ಹಿಟ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದು ಗೋಧಿ ಹಿಟ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಆಯಿಲ್ನ ಹಾಕ್ಕೊಂಡು ಅರಿಬಹುದು, ಬಟ್ ನಾನಿಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಕ್ರಿಸ್ಪಿಯಾಗಿ ಬೇಕು ಅನ್ನೋ ರೀಸನ್ಗೆ ನಾನು ಸ್ವಲ್ಪ ತೆಳುವಾಗೇ ಅರ್ದಿದ್ದೀನಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೆಗಿಲಿಕ್ಕೆ ಕಷ್ಟ ಆಯಿತು, ಬಟ್ ಆಮೇಲೆ ಆಮೇಲೆ ಈಸಿ ಆಗೋಯಿತು. ಇದು ಈಸಿಯಾಗಿ ಎತ್ತಲಿಕ್ಕೂ ಬರುತ್ತೆ. ಕ್ರಿಸ್ಪಿಯಾಗಿ ಬೇಕು ಅಂದರೆ ಸ್ವಲ್ಪ ತೆಳುವಾಗೂ ಲಟ್ಟಿಸ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ದಪ್ಪಕ್ಕೆ ಲಟ್ಟಿಸ್ಕೋಬೋದು. ಹಾಗೆ ಬೇಯಿಸಲಿಕ್ಕೆ ತುಪ್ಪ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ತುಪ್ಪ ಯೂಸ್ ಮಾಡಿಲ್ಲ, ಆಲ್ರೆಡಿ ಹಾಕಿರೋದ್ರಿಂದ. ಹಾಗೆ ಇದಕ್ಕೆ ನಾನು ಮಾವಿನಕಾಯಿ ಮನೆಯಲ್ಲೇ ಮಾಡಿರುವಂಥ ಮಾವಿನಕಾಯಿ ಉಪ್ಪಿನಕಾಯಿನ ಹಾಕ್ತಾಯಿದ್ದೀನಿ. ಅಂದರೆ ತಿನ್ನಲಿಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿದೆ, ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದರು. ಆದರೆ ಇನ್ನೊಂದು ಸಲ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನಾನು ಒಂದು ವಿಡಿಯೋ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿದೆ. ಸೊ ತೇಪ್ಲದ ಜೊತೆ ಇವತ್ತು ನಾವು ತಿಂತಾ ಇರೋದು ಮಾವಿನಕಾಯಿ ಉಪ್ಪಿನಕಾಯಿ. ನೀವು ಮಾಡಿ ನೋಡಿ, ತೇಪ್ಲಾನ ತುಂಬ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ತುಂಬಾ ಹೆಲ್ತಿ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಚೀನಿಕಾಯಿಂದ. ಸೊ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ಹಾಗೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಕೂಡ ಮಾಡಿ ಹೇಳಿ. ಬೆಳಗ್ಗೆ ತಿಂಡಿಗೆ ಏನಾದರೂ ಪ್ರೋಟೀನ್ ಜಾಸ್ತಿ ಇರೋವಂಥ ಒಂದು ತಿಂಡಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇದು ಹೇಳಿ ಮಾಡಿಸಿರೋ ಅಂಥದ್ದು. ಪ್ರೋಟೀನ್ ತುಂಬಾ ಜಾಸ್ತಿ ಇರುತ್ತೆ, ಯಾಕಂದರೆ ಹೆಸರುಬೇಳೆ ಯೂಸ್ ಮಾಡ್ತಾ ಇದ್ದೀವಿ. ಸೊ ಅರ್ಧ ಕಪ್ಪು ಹೆಸರುಬೇಳೆ, ಅರ್ಧ ಕಪ್ಪು ಅಕ್ಕಿನ ತಗೋತಾ ಇದ್ದೀನಿ. ಅದನ್ನು ತೊಳೆದಾದ್ಮೇಲೆ ನೀರನ್ನು ಹಾಕೋತಾ ಇದ್ದೀನಿ. ನೀರು ಸ್ವಲ್ಪ ಕ್ವಾಂಟಿಟಿ ನಾರ್ಮಲ್ ಅಕ್ಕಿ ಬೇಯಿಸೋದಕ್ಕೆ ನಾವು ಹಾಕೋತೀವಲ್ಲ ಅನ್ನ ಮಾಡೋಕ್ಕೆ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕೋ ಹಾಕ್ಕೋಬೇಕು. ಯಾಕಂದರೆ ಸ್ವಲ್ಪ ಸಾಫ್ಟಾಗಿ ಬೇಯಬೇಕು ಅಕ್ಕಿ ಮತ್ತು ಹೆಸರುಬೇಳೆ ಹೆಸರುಬೇಳೆ. ಏನು ಮಾಡ್ತಿದ್ದೀನಿ ಅಂತಲೇ ಹೇಳಲಿಲ್ಲ ಅಲ್ವಾ. ಇವಾಗ ಮಾಡ್ತಾ ಇರೋದು ಪೊಂಗಲ್ಲು, ಹೆಸರುಬೇಳೆ ಪೊಂಗಲ್ಲು. ಸೊ ಅದಕ್ಕೋಸ್ಕರ ಒಂದೂವರೆ ಸ್ಪೂನಷ್ಟು ನಾನು ಆಯಿಲ್ನ ಹಾಕೋತಾ ಇದ್ದೀನಿ. ಹಾಗೆ ಸಾಸಿವೆನ ಹಾಕೋತಾ ಇದ್ದೀನಿ, ಹಾಗೆ ಜೀರಿಗೆನ ಹಾಕೋತಾ ಇದ್ದೀನಿ. ಎರಡು ಒಂದು ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕ್ತಾ ಇದ್ದೀನಿ, ಹಾಗೆ ಒಂದು ಸಣ್ಣಗೆ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ತಾ ಇದ್ದೀನಿ. ಎರಡರಿಂದ ಮೂರು ಹಸಿರು ಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿ ಹಾಕ್ತಾ ಇದ್ದೀನಿ. ಇವಾಗ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ಥರ ಫ್ರೈ ಆಗಬೇಕು. ಹಾಗೆ ಐದರಿಂದ ಆರು ಎಸ್ಳುಗಳು ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಇನ್ನೂ ಜಾಸ್ತಿ ಹಾಕ್ಕೋಬೋದು, ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಆಗೋರು. ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತು ಕಾಳುಗಳು ಮೆಣಸನ್ನು ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಫ್ರೈ ಆಗಬೇಕು. ಈಗ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನು ಉಪ್ಪನ್ನು ಮುಂಚೆನೇ ಹಾಕ್ತಾ ಇದ್ದೀನಿ, ಯಾಕಂತ ಹೇಳಿದ್ರೆ ಸರಿಯಾಗಿ ಮೆಲ್ಟ್ ಆಗಲ್ಲ, ಹಾಗೆ ಸರಿಯಾಗಿ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಲ್ಲ ಎಲ್ಲ ಕಡೆ. ಸೊ ಅದಕ್ಕೋಸ್ಕರ ಮುಂಚೆನೇ ಹಾಕಿದ್ರೆ ಉಪ್ಪನ್ನು ನೀಟಾಗಿ ಅದು ಸ್ಪ್ರೆಡ್ ಆಗುತ್ತೆ. ಹಾಗೆ ಇವಾಗ ಬೇಯಿಸ್ಕೊಂಡಿರೋ ಅಕ್ಕಿ ಮತ್ತು ಬೇಳೆನ ಹಾಕ್ಕೊಂಡು ಅದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕು ಅಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದರಿಂದ ಎರಡು ಸ್ಪೂನು ತುಪ್ಪನ ಹಾಕ್ಕೋತಾ ಇದ್ದೀನಿ. ಇದು ಮನೆಯಲ್ಲಿ ಮಾಡಿರೋ ತುಪ್ಪ, ಹಾಗೆ ತುಂಬಾ ಒಳ್ಳೆ ಟೇಸ್ಟನ್ನ ಕೊಡುತ್ತೆ ತುಪ್ಪ ಹಾಕಿದ್ರೆ. ನಾನು ಸ್ವಲ್ಪ ತೆಳುವಾಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಎಲ್ರಿಗೂ ಸ್ವಲ್ಪ ತೆಳುವಾಗಿ ಪೊಂಗಲ್ನ ತಿನ್ನೋಕ್ಕೆ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿದ್ದೀನಿ. ಇವಾಗ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಜಾಸ್ತಿ ಹಾಕಿದ್ರೆ ಅದರ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಕುಕ್ ಮಾಡಬೇಕು. ಸೊ ಟೇಸ್ಟಿ ಟೇಸ್ಟಿಯಾಗಿರುವಂಥ, ಪ್ರೋಟೀನ್ ಜಾಸ್ತಿ ಇರುವಂಥ ಪೊಂಗಲ್ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಆಗುತ್ತೆ, ಇನ್ಸ್ಟೆಂಟಾಗಿ ಆಗುತ್ತೆ. Thank you so much for watching this video.